ನನ್ನ ಜೊತೆಗೆ ನನ್ನ ನಂಬಿಕಸ್ಥರೇ, ಕ್ರಿಸ್ತನು ನಮ್ಮೊಂದಿಗಿರಲಿ, ಕರ್ತನ ಧ್ವನಿಯು ಸ್ತುತಿಸಲ್ಪಡಲಿ. ನಾನು ಅರುಣ್ ಪಿಯಸ್ ಮಡ್ಕಿ. ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಶುಭಾಶಯಗಳು. ಇಂದು ಸೆಪ್ಟೆಂಬರ್ 26ನೇ ದಿನ, 2025ರ 9ನೇ ತಿಂಗಳು. ಇಂದು ನವರಾತ್ರಿಯ 5ನೇ ದಿನ. ಪಶ್ಚಿಮ ಬಂಗಾಳದ ಹೌರಾ ಜಿಲ್ಲೆಯ ಬಂಡೇಲ್ನಲ್ಲಿರುವ ಚರ್ಚ್ನ ಪಾದ್ರಿಯು ಯೂಕರಿಸ್ಟ್ಗೆ ಹಾಜರಾಗುತ್ತಿದ್ದಾರೆಯೇ ಮತ್ತು ಮೇಲಿನ ಫಲಕದಲ್ಲಿ ಛಾಯಾಚಿತ್ರಗಳನ್ನು ಮೇಲಿನ ಕೋಣೆಯಲ್ಲಿ ಅನುಮತಿಸಲಾಗುವುದಿಲ್ಲ ಎಂದು ಬರೆಯಲಾಗಿದೆಯೇ? ಅವರು ಬೈಬಲ್ನ ತಮ್ಮ ಒಂದು ವಚನದ ಕುರಿತು ಮಾತನಾಡಿದರು. 2 ತಿಮೋತಿ ಅಧ್ಯಾಯ 3, 9ನೇ ಶ್ಲೋಕದಲ್ಲಿ ಅವರು ಹೀಗೆ ಹೇಳಿದರು, ಕೆಲವರು ನಿಧಾನವೆಂದು ಪರಿಗಣಿಸುವಂತೆ ಕರ್ತನು ತನ್ನ ವಾಗ್ದಾನದ ವಿಷಯದಲ್ಲಿ ನಿಧಾನವಾಗಿಲ್ಲ. ಆದರೆ ನಿಮ್ಮ ಕಡೆಗೆ ತಾಳ್ಮೆಯಿಂದಿದ್ದಾನೆ, ಯಾರೂ ನಾಶವಾಗುವುದನ್ನು ಬಯಸುವುದಿಲ್ಲ, ಆದರೆ ಎಲ್ಲರೂ ಪಶ್ಚಾತ್ತಾಪಕ್ಕೆ ಬರಬೇಕೆಂದು ಬಯಸುತ್ತಾನೆ. ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಶುಭಾಶಯಗಳು. ಈಗ ನನ್ನ ಯೂಟ್ಯೂಬ್ ಚಾನೆಲ್ನಲ್ಲಿರುವ ಕುಟುಕು ಬಟನ್ ಅನ್ನು ಕ್ಲಿಕ್ ಮಾಡಲು ಮರೆಯಬೇಡಿ.